ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸೂಕ್ತವಾದ ಯುದ್ಧ ತಂತ್ರದ ಮೂಲಕವೇ ಆ ದುಷ್ಟನನ್ನು ಎದುರಿಸೋಣ.
ಹಾಗೆ ಆಗಲಿ ರಾಮಚಂದ್ರ.
ಆ ಕಪಿಯು ನನ್ನ ಅರಮನೆಗೆ ಬಂದು ನನ್ನನ್ನು ಅಪಮಾನ ಮಾಡಿದೆ. ಅವನನ್ನು, ಅವನ ಸೈನ್ಯವನ್ನು ನಿರ್ನಾಮ ಮಾಡುತ್ತೇನೆ. ನನ್ನ ಲಂಕೆಯನ್ನು ದಹಿಸಿದ ಆ ಹನುಮಂತನನ್ನು ನನ್ನ ಕ್ರೋಧಾಗ್ನಿಯಿಂದ ಸುಟ್ಟು ಭಸ್ಮ ಮಾಡುತ್ತೇನೆ. ಆ ನರವಾನರ ಒಂದು ಪಿಳ್ಳೆಯು ಉಳಿಯಬಾರದು. ಇದು ನನ್ನ ಪ್ರತಿಜ್ಞೆ, ಈ ರಾವಣೇಶ್ವರನ ಪ್ರತಿಜ್ಞೆ.
ನಾವು ಇನ್ನು ತಡ ಮಾಡಬಾರದು. ಆ ರಾವಣನನ್ನು ನೋಡಿದ ಕ್ಷಣದಿಂದ ಯಾವ ಕ್ಷಣದಲ್ಲಿ ನಿನ್ನ ಹರಿತವಾದ ಬಾಣಗಳು ಅವನ ಎದೆಯನ್ನು ಸೀಳುತ್ತವೆ ಎಂದು ನನ್ನ ಮನಸ್ಸು ಕಾತುರಗೊಂಡಿದೆ.
ಹೌದು ಸಹೋದರ, ಸಮುದ್ರದ ತೆರೆಗಳು ಉಕ್ಕುತ್ತಿವೆ. ವಾನರ ರಾಕ್ಷಸರ ಘನಘೋರವಾದ ಯುದ್ಧದಿಂದ ಲಂಕೆಯ ನೆಲವೆಲ್ಲ ರಕ್ತದಿಂದ ನೆನೆದು ಹೋಗುತ್ತದೆ. ನಾವು ಈ ಕೂಡಲೇ ಲಂಕಾ ನಗರದ ಮೇಲೆ ಆಕ್ರಮಣ ಮಾಡೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ವಲ್ಪ ತಡೆಯಿರಿ. ನಾವು ಯುದ್ಧಕ್ಕೆ ಹೊರಡುವ ಮೊದಲು ಯುದ್ಧ ಧರ್ಮಕ್ಕೆ ಸಂಬಂಧಿಸಿದ ಒಂದು ನೀತಿಯನ್ನು ನಾವು ಪಾಲಿಸಲೇಬೇಕು. ಅದಕ್ಕಾಗಿ ಕಡೆಯ ಬಾರಿ ಕುಮಾರ ಅಂಗದನ ಮೂಲಕ ನಾವು ರಾವಣನಿಗೆ ಸಂದೇಶವನ್ನು ಕಳಿಸಬೇಕು.
ಆಗಲಿ ರಾಮಚಂದ್ರ, ಅಂಗದನನ್ನು ಈಗಲೇ ಕರೆಸುತ್ತೇನೆ. ಅಂಗದನನ್ನು ಕರೆದುತ್ತಾ.
ಅಮಾತ್ಯರೇ, ಆ ಹನುಮಂತ ಲಂಕೆಗೆ ಬಂದು ಬೆಂಕಿ ಹಚ್ಚಿ ಹೋದ. ಆ ಸುಗ್ರೀವ ನನ್ನ ಅರಮನೆಗೆ ಬಂದು ನನ್ನೊಡನೆ ದ್ವಂದ್ವ ಯುದ್ಧ ಮಾಡಿದ. ಇವರಿಗೆಲ್ಲ ಇಷ್ಟು ಬಲ ಹೇಗೆ ಬಂತು? ಅದು ಬರಲು ಕಾರಣವೇನು?
ಮಹಾಪ್ರಭು, ಆ ವಾನರ ವೀರರ ಬಗ್ಗೆ ನಮ್ಮ ಅಮಾತ್ಯರು ವಿವರವಾಗಿ ತಿಳಿದು ಬಂದಿದ್ದಾರೆ. ಆ ವಾನರ ಮುಖ್ಯರ ಬಲಾಬಲಗಳನ್ನು ತಿಳಿದು ನಾವು ಯುದ್ಧ ತಂತ್ರಗಳನ್ನು ರೂಪಿಸಿಕೊಳ್ಳಬೇಕು. ಹೇಳಿ ಅಮಾತ್ಯರೇ, ನಿಮಗೆ ತಿಳಿದಿರುವ ವಿಷಯವನ್ನು ವಿವರವಾಗಿ ಹೇಳಿ.
ಮಹಾಪ್ರಭು, ವೃಕ್ಷ ರಜಸನ ಮಗನಾದ ಸುಗ್ರೀವ ದೇವೇಂದ್ರನ ಅಂಶದಿಂದ ಹುಟ್ಟಿದವನು. ಯುದ್ಧದಲ್ಲಿ ಅವನನ್ನು ಗೆಲ್ಲುವುದು ಸುಲಭವಲ್ಲ. ಗದ್ಗದನ ಮಕ್ಕಳಾದ ಜಾಂಬವಂತ, ಧೂಮ್ರ ಎಂಬುವರು ದುರ್ಜಯರು. ಕೇಸರಿ ಇಂದ್ರನ ಗುರುವಾದ ಬೃಹಸ್ಪತಿಯ ಮಗ. ಆ ಕೇಸರಿಯ ಪುತ್ರನೇ ಸುಪ್ರಸಿದ್ಧ ಹನುಮಂತ. ಅವನು ವಾಯುದೇವನ ಅಂಶದಿಂದ ಹುಟ್ಟಿದವನು.
ಓಹೋ, ಅವನು ವಾಯುವಿನ ಮಗನೇ. ಅದಕ್ಕೆ ಅಷ್ಟು ಬಲಶಾಲಿ ಮತ್ತು ವೇಗಶಾಲಿ.
ವಾನರ ಸೇನಾನಾಯಕ ಸುಷೇಣ ಯಮಧರ್ಮನ ಮಗ, ದಧಿಮುಖನೆಂಬ ವಾನರ ಆ ಚಂದ್ರನ ಮಗ.
ಸುಮುಖ, ದುರ್ಮುಖ ಮತ್ತು ಮೇಘದರ್ಶಿ ಎಂಬ ಮೂವರು ವಾನರರು ಯಮನ ಮಕ್ಕಳೇ.
ವಾನರ ಸೇನಾಧಿಪತಿ ನೀಲ ಅಗ್ನಿಯ ಮಗ. ಮಹಾವೀರರಾದ ಅಂಗದ ಇಂದ್ರನ ಮಗನಾದ ನಿಮಗೆ ತಿಳಿದಿರುವಂತೆ ವಾಲಿಯ ಮಗ.
ಬಲವಂತರಾದ ಮೈಂದ ದ್ವಿವಿಧರು ಅಶ್ವಿನಿ ದೇವತೆಗಳ ಮಕ್ಕಳು. ಕಾಲಯಮನಂತೆ ಪರಾಕ್ರಮಶಾಲಿಗಳಾದ ಗಜ, ಗವಯ, ಗವಾಕ್ಷ, ಶರಭ ಮತ್ತು ಗಂಧಮಾನರು ಎಂಬ ಐವರು ಕಪಿನಾಯಕರು ಕೂಡ ಯಮರಾಜನ ಪುತ್ರರು.
ಅಂದರೆ ಲಂಕೆಗೆ ಬಂದಿದ್ದ ಪ್ರಮುಖ ವಾನರ ವೀರರೆಲ್ಲ ದೇವತಾಂಶದಿಂದ ಜನಿಸಿದವರೇ.
ಹೌದು ಪ್ರಭು, ಹೀಗೆ ದೇವಾಂಶದಿಂದ ಜನಿಸಿರುವ ಯುದ್ಧ ವೀರರು ತೇಜಸ್ವಿಗಳು ಆದ ವಾನರರ ಸಂಖ್ಯೆ 10 ಕೋಟಿ. ಇನ್ನುಳಿದ ಅಪಾರ ವಾನರ ಸಂಖ್ಯೆಯನ್ನು ಲೆಕ್ಕವಿಡುವಷ್ಟು ನಾನು ಸಮರ್ಥನಲ್ಲ. ಇನ್ನು ಆ ರಾಮ ಲಕ್ಷ್ಮಣರ ಬಗ್ಗೆ ಹೇಳುವುದಾದರೆ,
ಚಿಂತಿಸಬೇಡಿ, ಅದನ್ನು ಹೇಳಿಬಿಡಿ.
ಆ ರಾಮನ ಪರಾಕ್ರಮಕ್ಕೆ ಸಾಟಿಯಾಗುವವರು ಈ ಭೂಮಂಡಲದಲ್ಲಿ ಯಾರೂ ಇಲ್ಲ. ಮಹಾಭಯಂಕರಾದ ವಿರಾಧ ಕಬಂಧ ಅವನಿಂದಲೇ ಹತರಾದದ್ದು. ಜನಸ್ಥಾನದಲ್ಲಿ 14,000 ರಾಕ್ಷಸರನ್ನು ಸಂಹರಿಸಿದ್ದು ನಿಮಗೆ ಗೊತ್ತಿಲ್ಲವೇ ಪ್ರಭು?
ಅದೆಲ್ಲ ಹಳೆಯ ವಿಷಯ. ಲಕ್ಷ್ಮಣನ ಬಗ್ಗೆ ಹೇಳಿ.
ಲಕ್ಷ್ಮಣ ರಾಮನಷ್ಟೇ ವೀರ, ಅವನಷ್ಟೇ ಧರ್ಮಾತ್ಮ. ರಣರಂಗದಲ್ಲಿ ಆ ಲಕ್ಷ್ಮಣನನ್ನು ಎದುರಿಸಿ ನಿಲ್ಲುವುದು ಬಹಳ ಕಷ್ಟ ಪ್ರಭು.
ಸಾಕು, ಸಾಕಷ್ಟು ವಿಷಯ ತಿಳಿದಂತಾಯಿತು. ನೀವು ಅವರ ಶೌರ್ಯ ಸಾಹಸಗಳನ್ನು ಎಷ್ಟೇ ಬಣ್ಣಿಸಿದರೂ ನಾನು ಯಾವುದರಲ್ಲೂ ಅವರಿಗಿಂತ ಕಡಿಮೆ ಇಲ್ಲ ಎಂದೆನಿಸುತ್ತಿದೆ. ಏ ದಶಕಂಠ ರಾವಣನು ತ್ರಿಮೂರ್ತಿಗಳೇ ಎದುರಿಗೆ ಬಂದರೂ ಹಿಂಜರಿಯುವುದಿಲ್ಲ, ಹೆದರುವುದಿಲ್ಲ, ಹೆದರಿ ಹಿಂದೆ ನಡೆಯುವುದಿಲ್ಲ. ಯುದ್ಧಕ್ಕೆ ಸಿದ್ಧತೆಗಳಾಗಲಿ. ಆ ರಾಮನ ಸೈನ್ಯದ ಆಕ್ರಮಣವನ್ನು ತಡೆಯಲು ಸನ್ನದ್ಧರಾಗಿ.
ಪ್ರಭು ರಾಮಚಂದ್ರ, ನನ್ನನ್ನು ಈ ಕೂಡಲೇ ಬಂದು ಕಾಣುವಂತೆ ಹೇಳಿ ಕಳುಹಿಸಿದರಂತೆ. ಹೇಳಿ ಪ್ರಭು, ನನ್ನಿಂದೇನಾಗಬೇಕು?
ಹೌದು ಅಂಗದ, ಈ ಯುದ್ಧಾರಂಭಕ್ಕೆ ಮೊದಲು ನಿನ್ನಿಂದ ಒಂದು ಬಹಳ ಮುಖ್ಯವಾದ ಕಾರ್ಯವಾಗಬೇಕಾಗಿದೆ.
ಅಪ್ಪಣೆ ಮಾಡಿ ಪ್ರಭು.
ಕುಮಾರ ಅಂಗದ, ನೀನು ಈಗಲೇ ಲಂಕೆಯ ಪ್ರಾಕಾರವನ್ನು ದಾಟಿ ಹೋಗಿ ರಾಕ್ಷಸ ರಾಜ ರಾವಣನಿಗೆ ಈ ನನ್ನ ಸಂದೇಶವನ್ನು ತಿಳಿಸು.
ಖಂಡಿತ ತಿಳಿಸುತ್ತೇನೆ. ಹೇಳು ರಾಮಚಂದ್ರ.
ನಿನ್ನ ತೇಜಸ್ಸನ್ನು ಕಳೆದುಕೊಂಡು, ಐಶ್ವರ್ಯ ವೈಭವಗಳನ್ನು ಕಳೆದುಕೊಂಡು ಮರಣಕ್ಕೆ ಹಾತೊರೆಯುತ್ತಿರುವ ಎಲವೋ ರಾಕ್ಷಸ ರಾಜ ರಾವಣ, ನೀನು ದೇವತೆಗಳಿಗೆ, ಸಾತ್ವಿಕರಿಗೆ, ಋಷಿಗಳಿಗೆ, ಯಕ್ಷ ಗಂಧರ್ವರಿಗೆ, ಅಪ್ಸರೆಯರಿಗೆ ಹಲವು ಅಪರಾಧಗಳನ್ನು ಮಾಡಿರುವೆ. ಆ ಪಾಪದ ದುಷ್ಟ ಫಲಗಳನ್ನು ಅನುಭವಿಸುವ ಸಮಯ ಈಗ ಬಂದಿದೆ. ಬ್ರಹ್ಮದೇವನ ವರದಿಂದ ನೀನು ಪಡೆದಿರುವ ಅಹಂಕಾರಗಳು, ದರ್ಪ ಇಷ್ಟರಲ್ಲೇ ಅಡಗಿ ಹೋಗುತ್ತದೆ. ಆದ್ದರಿಂದ ವಿವೇಕಿಯಾಗಿ ನೀನು ಶರಣಾಗು.
ಅವನು ಶರಣಾಗುವುದಿಲ್ಲವೆಂದರೆ ಏನು ಹೇಳಲಿ ಪ್ರಭು?
ಎಲ್ಲವೋ ರಾವಣ, ನಾನು ಅಪರಾಧಿಗಳಿಗೆ ಶಿಕ್ಷೆ ಕೊಡುವ ಅಧಿಕಾರವನ್ನು ಹೊಂದಿದ್ದೇನೆ. ನನ್ನ ಸೀತೆಯನ್ನು ಅಪಹರಿಸಿ ನೀನು ಮಾಡಿದ ಅಪರಾಧಕ್ಕೆ ಶಿಕ್ಷೆ ಕೊಡಲು ನಾನು ಲಂಕಾ ದ್ವಾರದಲ್ಲಿ ನಿಂತಿದ್ದೇನೆ.
ನೀನು ನನ್ನೊಂದಿಗೆ ಯುದ್ಧ ಮಾಡಿ ಗತಪ್ರಾಣನಾಗುತ್ತೀಯ. ಕೆಲವೋ ದುಷ್ಟ ರಾಕ್ಷಸ, ನಿನ್ನ ಯಾವ ಬಲ ಪರಾಕ್ರಮಗಳನ್ನು ಪ್ರಯೋಗಿಸಿ ನನ್ನ ಸೀತೆಯನ್ನು ಅಪಹರಿಸಿದೆಯೋ ಆ ಬಲ ಪರಾಕ್ರಮಗಳನ್ನು ಈ ಯುದ್ಧದಲ್ಲಿ ತೋರಿಸು.
ಇಷ್ಟು ಹೇಳಿದರೆ ಸಾಕೆ ರಾಮಚಂದ್ರ?
ಇನ್ನೊಂದು ವಿಚಾರವಿದೆ ಅಂಗದ. ರಾಕ್ಷಸ ಶ್ರೇಷ್ಠನಾದ ಧರ್ಮಾತ್ಮ ವಿಭೀಷಣ ನಮ್ಮೊಡನಿದ್ದಾನೆ. ನಿಷ್ಕಂಟಕವಾದ ಲಂಕೆಯ ರಾಜ್ಯಲಕ್ಷ್ಮಿಯನ್ನು ಅವನು ಪಡೆದುಕೊಳ್ಳುತ್ತಾನೆ. ಪಾಪಿಷ್ಟನು ಅಧರ್ಮಿಯೋ ಆದ ನೀನು ಇನ್ನು ಮುಂದೆ ಕ್ಷಣಕಾಲವಾದರೂ ಈ ರಾಜ್ಯವನ್ನು ಉಪಭೋಗಿಸಲಾರೆ. ನೆನಪಿರಲಿ, ನೀನು ಪಕ್ಷಿ ರೂಪ ತಾಳಿ ಹಾರಿ ಹೋದರೂ ನನ್ನ ಬಾಣಗಳಿಂದ ತಪ್ಪಿಸಿಕೊಳ್ಳಲಾರೆ.
ಆಗಲಿ ಪ್ರಭು, ಇದೆಲ್ಲವನ್ನೂ ತಿಳಿಸುತ್ತೇನೆ.
ಅಂಗದ, ಕೊನೆಯದಾಗಿ ಆ ರಾವಣನಿಗೆ ಈ ಮಾತನ್ನು ತಿಳಿಸು.
ಆಗಲಿ ರಾಮಚಂದ್ರ.
ಸರಿಯಾಗಿ ಕೇಳಿಸ್ಕೋ ರಾವಣ. ಪರಲೋಕ ಪ್ರಾಪ್ತಿಗೆ ಸಾಧಕವಾದ ನಿನ್ನ ಅಂತ್ಯ ಸಂಸ್ಕಾರವನ್ನು ಈಗಲೇ ಮುಗಿಸಿಕೊ. ಲಂಕೆಯನ್ನು, ಅದರ ವೈಭವವನ್ನು ಕಡೆಯ ಸಲ ಕಣ್ತುಂಬ ನೋಡಿಕೊಂಡು ಬಿಡು. ಏಕೆಂದರೆ ನಿನ್ನ ಪ್ರಾಣ ಈಗ ನನ್ನ ಅಧೀನದಲ್ಲಿದೆ. ನಿನ್ನನ್ನು, ಲಂಕೆಯನ್ನು, ಅದರ ವೈಭವವನ್ನು ನಾನೇ ನಾಶ ಮಾಡುತ್ತೇನೆ, ನಾನೇ ನಾಶ ಮಾಡುತ್ತೇನೆ.
ಪ್ರಭು, ನೀನು ಹೇಳಿದ ಎಲ್ಲಾ ಮಾತುಗಳನ್ನು ಯಥಾವತ್ತಾಗಿ ಆ ರಾವಣನಿಗೆ ಹೇಳುತ್ತೇನೆ. ಅಪ್ಪಣೆ ಮಾಡು ಪ್ರಭು. ಎಲೈ ರಾವಣೇಶ್ವರ!
ಇದೇನಿದು? ಆ ಸುಗ್ರೀವನಂತೆ ಮತ್ತೊಂದು ಕಪಿ ಬಂದಿದೆಯಲ್ಲ. ಏ ಕಪಿ, ಯಾರು ನೀನು? ಇಲ್ಲಿಗೇಕೆ ಬಂದೆ? ನನ್ನ ಅಪ್ಪಣೆ ಇಲ್ಲದೆ ನನ್ನ ಅರಮನೆಗೆ ಏಕೆ ಬಂದೆ?
<laughs> <laughs> ಏ ರಾವಣ, ನಮ್ಮ ವಾನರ ಶ್ರೇಷ್ಠ ಹನುಮಂತ ಇಲ್ಲಿಗೆ ಬಂದಾಗ ಯಾರ ಅಪ್ಪಣೆಯನ್ನೂ ಪಡೆಯಲಿಲ್ಲ. ನಮ್ಮ ವಾನರ ರಾಜ ಸುಗ್ರೀವ ಈ ಅರಮನೆಗೆ ಬಂದಾಗ ಯಾರ ಅಪ್ಪಣೆಗೂ ಕಾಯಲಿಲ್ಲ. ಈಗ ನಾನು ಯಾರ ಅನುಮತಿಗೂ ಲೆಕ್ಕಿಸದೆ ಇಲ್ಲಿಗೆ ಬಂದಿದ್ದೇನೆ. ನೀನು ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ.
ಕಾಪಿಯೇ, ನಿನ್ನ ಒಣ ಹೆಮ್ಮೆಯನ್ನು ಸಾಕು ಮಾಡು. ಮೊದಲು ನೀನು ಯಾರೆಂದು ಹೇಳು.
ಹೇಳುತ್ತೇನೆ ರಾವಣ, ಖಂಡಿತ ಹೇಳುತ್ತೇನೆ. ಅತಿ ಕಠಿಣವಾದ ಕಾರ್ಯವನ್ನ ಅತಿ ಸುಲಭವಾಗಿ ಸಾಧಿಸಬಲ್ಲ ಕೌಸಲ ರಾಜ ಶ್ರೀರಾಮನ ದೂತ ನಾನು. ವಾನರ ಶ್ರೇಷ್ಠ ವಾಲಿಯ ಪುತ್ರ ಅಂಗದ. ಶ್ರೀರಾಮನು ನಿನಗೆ ಸಂದೇಶವನ್ನು ಕಳುಹಿಸಿದ್ದಾನೆ.
ಓಹೋ, ಸಂದೇಶವನ್ನು ತಂದಿರುವ ದೂತನು ನೀನು. ಆ ಸಂದೇಶವೇನೆಂದು ಹೇಳಿ ಬೇಗನೆ ತೊಲಗು.
ಹೇಳುತ್ತೇನೆ ಹೇಳುತ್ತೇನೆ.
ಗೆಲವೋ ರಾವಣ, ನಾನು ಅಪರಾಧಿಗಳಿಗೆ ಶಿಕ್ಷೆ ಕೊಡುವ ಅಧಿಕಾರವನ್ನು ಹೊಂದಿದ್ದೇನೆ. ನನ್ನ ಸೀತೆಯನ್ನು ಅಪಹರಿಸಿ ನೀನು ಮಾಡಿದ ಅಪರಾಧಕ್ಕೆ ಶಿಕ್ಷೆ ಕೊಡಲು ನಾನು ಲಂಕಾ ದ್ವಾರದಲ್ಲಿ ನಿಂತಿದ್ದೇನೆ. ನೀನು ನನ್ನೊಂದಿಗೆ ಯುದ್ಧ ಮಾಡಿ ಗತಪ್ರಾಣನಾಗುತ್ತೀಯ. ಕೆಲವೋ ದುಷ್ಟ ರಾಕ್ಷಸ, ನಿನ್ನ ಯಾವ ಬಲ ಪರಾಕ್ರಮಗಳನ್ನು ಪ್ರಯೋಗಿಸಿ ನನ್ನ ಸೀತೆಯನ್ನು ಅಪಹರಿಸಿದೆಯೋ ಆ ಬಲ ಪರಾಕ್ರಮಗಳನ್ನು ಈ ಯುದ್ಧದಲ್ಲಿ ತೋರಿಸು. ರಾಕ್ಷಸ ಶ್ರೇಷ್ಠನಾದ ಧರ್ಮಾತ್ಮ ವಿಭೀಷಣ ನಮ್ಮೊಡನಿದ್ದಾನೆ. ನಿಷ್ಕಂಟಕವಾದ ಲಂಕೆಯ ರಾಜ್ಯಲಕ್ಷ್ಮಿಯನ್ನು ಅವನು ಪಡೆದುಕೊಳ್ಳುತ್ತಾನೆ. ಪಾಪಿಷ್ಟನು ಅಧರ್ಮಿಯೂ ಆದ ನೀನು ಇನ್ನು ಮುಂದೆ ಕ್ಷಣಕಾಲವಾದರೂ ಈ ರಾಜ್ಯವನ್ನು ಉಪಭೋಗಿಸಲಾರೆ. ನೆನಪಿರಲಿ, ನೀನು ಪಕ್ಷಿ ರೂಪ ತಾಳಿ ಹಾರಿ ಹೋದರೂ ನನ್ನ ಬಾಣಗಳಿಂದ ತಪ್ಪಿಸಿಕೊಳ್ಳಲಾರೆ. ಸರಿಯಾಗಿ ಕೇಳಿಸ್ಕೋ ರಾವಣ, ಪರಲೋಕ ಪ್ರಾಪ್ತಿಗೆ ಸಾಧಕವಾದ ನಿನ್ನ ಅಂತ್ಯ ಸಂಸ್ಕಾರವನ್ನು ಈಗಲೇ ಮುಗಿಸಿಕೋ. ಲಂಕೆಯನ್ನು ಅದರ ವೈಭವವನ್ನು ಕಡೆಯ ಸಲ ಕಣ್ತುಂಬ ನೋಡಿಕೊಂಡು ಬಿಡು. ಏಕೆಂದರೆ ನಿನ್ನ ಪ್ರಾಣ ಈಗ ನನ್ನ ಅಧೀನದಲ್ಲಿದೆ. ನಿನ್ನನ್ನು, ಲಂಕೆಯನ್ನು, ಅದರ ವೈಭವವನ್ನು ನಾನೇ ನಾಶ ಮಾಡುತ್ತೇನೆ, ನಾನೇ ನಾಶ ಮಾಡುತ್ತೇನೆ.
ಎಲ್ಲವೋ ರಾವಣ, ಶ್ರೀರಾಮನ ಸಂದೇಶವನ್ನು ಕೇಳಿದೆಯಲ್ಲ, ಈಗ ನಿನ್ನ ಉತ್ತರವೇನೆಂದು ಸರಿಯಾಗಿ ಯೋಚಿಸಿ ಹೇಳು. ಅಲ್ಲಿಯವರೆಗೂ ನಾನು ಸ್ವಲ್ಪ ಕಾಯುತ್ತೇನೆ.
ರಾಮಚಂದ್ರ, ಯುವರಾಜ ಅಂಗದನನ್ನು ಸಂದೇಶದೊಂದಿಗೆ ರಾವಣನ ಬಳಿಗೆ ಕಳಿಸಿರುವುದೇನೋ ಸರಿ, ಆದರೆ ನನಗೆ ಒಂದು ಚಿಂತೆ ಕಾಡುತ್ತಿದೆ.
ಅದೇನೆಂದು ಹೇಳು ವಿಭೀಷಣ. ನಿಮ್ಮಲ್ಲಿ ಯಾರಿಗೆ ಏನೇ ಚಿಂತೆ ಉಂಟಾದರೂ ಅದನ್ನು ಪರಿಹರಿಸುವುದು ನನ್ನ ಕರ್ತವ್ಯ. ಅದೇನೆಂದು ಹೇಳು.
ರಾಮಚಂದ್ರ, ಪಾಪ ವಿಭೀಷಣ ಸದಾ ನಮ್ಮೆಲ್ಲರ ಹಿತದೃಷ್ಟಿಯಿಂದಲೇ ಯೋಚಿಸುತ್ತಿರುತ್ತಾನೆ. ಅಂಗದ ಲಂಕೆಗೆ ಹೋಗಿರುವುದೇ ವಿಭೀಷಣ ಚಿಂತೆಗೆ ಕಾರಣವಾಗಿರಬಹುದು.
ಹೌದು ಸುಗ್ರೀವ, ಅದೇ ನನ್ನ ಚಿಂತೆಗೆ ಕಾರಣವಾಗಿರುವುದು. ಯುವರಾಜನಾದರೂ ಅಂಗದ ಇನ್ನೂ ಬಾಲಕ, ಚಿಕ್ಕವನು. ಬಲಪರಾಕ್ರಮದಲ್ಲಿ ತನ್ನ ತಂದೆ ವಾಲಿಗೆ ಸಮಾನನಾಗಿರಬಹುದು. ಆದರೆ ವಯೋಧರ್ಮಕ್ಕನುಗುಣವಾಗಿ ದುಡುಕಿಂದ ನಡೆದುಕೊಂಡ್ರೆ ಏನು ಗತಿ ಎಂದು ನನಗೆ ಆತಂಕವಾಗುತ್ತಿದೆ.
ಅದರಿಂದ ಏನಾಗುತ್ತದೆ ವಿಭೀಷಣ?
ಲಕ್ಷ್ಮಣ, ಆ ರಾವಣ ಬಹಳ ಕಠೋರ ಮನಸ್ಸಿನವನು. ದೂತನಿಗೆ ಶಿಕ್ಷೆಯನ್ನು ವಿಧಿಸಬಾರದೆಂಬ ನೀತಿಯನ್ನು ಲೆಕ್ಕಿಸದೆ ನಿರ್ದಯವಾಗಿ ನಡೆದುಕೊಳ್ಳುತ್ತಾನೆ. ಧರ್ಮ ಅಧರ್ಮಗಳ ವಿವೇಚನೆ ಇಲ್ಲದ ರಾವಣನ ಕೋಪವನ್ನು ಅಂಗದ ತನ್ನ ದುಡುಕಿನಿಂದ ಕೆರಳಿಸಿ ಎಲ್ಲಿ ಆಪತ್ತು ತಂದುಕೊಳ್ಳುತ್ತಾನೋ ಎಂದು ಭಯವಾಗುತ್ತಿದೆ.
ನಿನ್ನ ಆತಂಕ ಆಲೋಚನೆಗಳು ಸಹಜವಾಗಿಯೇ ಇದೆ ವಿಭೀಷಣ. ಈಗಾಗಲೇ ಅಂಗದನ ಚಿಕ್ಕಪ್ಪನಾದ ಸುಗ್ರೀವನೇ ಅಂತಹ ದುಡುಕಿನ ಕಾರ್ಯವನ್ನು ಮಾಡಿದ್ದಾನೆ.
ಹೇಳು ರಾಮಚಂದ್ರ, ನನ್ನ ಗುಣಾವಗುಣಗಳನ್ನು ತಿಳಿಸಿ ಹೇಳುವ ಸರ್ವಾಧಿಕಾರವೂ ನಿನಗಿದೆ.
ಅಂಗದ ನನ್ನ ಮೇಲಿನ ಪ್ರೀತಿಯಿಂದ, ಬಾಲ ಸಹಜವಾದ ಕ್ರೋಧದಿಂದ ರಾವಣ ಕೆರಳುವಂತೆ ವರ್ತಿಸಬಹುದು. ಆದರೂ ಹನುಮಂತ ಲಂಕಾದಹನ ಮಾಡಿದ ಮೇಲೂ ಸುರಕ್ಷಿತವಾಗಿ ಹಿಂದಿರುಗಿ ಬಂದಂತೆ ಅಂಗದ ಕುಮಾರನು ಸುರಕ್ಷಿತವಾಗಿ ಹಿಂದಿರುಗಿ ಬರುತ್ತಾನೆ ಎಂಬ ನಂಬಿಕೆ ನನಗಿದೆ.
ವಿಭೀಷಣ, ವಾಲಿಪುತ್ರನ ಮೇಲೆ ಸಂದೇಹ ಬೇಡ. ಅವನ ಪರಾಕ್ರಮದ ಬಗ್ಗೆ ಸಂಶಯವೂ ಬೇಡ. ಅಂಗದ ಮಹಾಪರಾಕ್ರಮಶಾಲಿಯಾದ ವಾಲಿಯ ಪುತ್ರನೆಂಬುದು ನೆನಪಿರಲಿ. ರಾವಣನ ಯಾವುದೇ ನಿರ್ಬಂಧವನ್ನು ದಾಟಿ ಅವನು ಸುರಕ್ಷಿತವಾಗಿ ಬಂದೇ ಬರುತ್ತಾನೆ.
ನನಗೂ ಆ ನಂಬಿಕೆ ಇದೆ ವಿಭೀಷಣ. ಅಂಗದನ ಮೇಲೆ ಅಂತ ಭರವಸೆ ಇದ್ದಿದ್ದರಿಂದಲೇ ರಾಮಚಂದ್ರ ಅವನನ್ನು ದೂತನನ್ನಾಗಿ ಕಳುಹಿಸುತ್ತೇನೆ ಎಂದಾಗ ನಾನು ಬೇಡವೆನ್ನಲಿಲ್ಲ.
ನನಗೆ ಬೇರೆ ದಾರಿ ಇರಲಿಲ್ಲ. ಮೊದಲೇ ಹೋಗಿ ದ್ವಂದ್ವ ಯುದ್ಧವನ್ನು ಮಾಡಿಕೊಂಡು ಬಂದ ಸುಗ್ರೀವನನ್ನು ನಾನು ಮತ್ತೆ ಕಳುಹಿಸುವಂತಿರಲಿಲ್ಲ. ಅವನು ಮತ್ತೆ ಹೋಗಿದ್ದಿದ್ದರೆ ರಾವಣ ಅವನ ಮಾತನ್ನು ಕೇಳುತ್ತಿದ್ದಾನೆ. ಜೊತೆಗೆ ಅಂಗದ ಯುವರಾಜನಾಗಿರುವುದರಿಂದ ಅವನು ಹೋಗುವುದು ಸೂಕ್ತವೆಂದೆನಿಸಿತು.
ನಿನ್ನ ನಿರ್ಧಾರ ಸರಿಯಾಗಿದೆ ರಾಮಚಂದ್ರ. ಆ ರಾವಣನಿಂದ ಅಂಗದನಿಗೆ ಯಾವ ಅಪಾಯವೂ ಆಗದೆ ಸುರಕ್ಷಿತವಾಗಿ ಹಿಂದಿರುಗಿದರೆ ಅಷ್ಟೇ ಸಾಕು.
ಬರುತ್ತಾನೆ ವಿಭೀಷಣ. ಅಂಗದ ಕುಮಾರ ಖಂಡಿತ ಸುರಕ್ಷಿತವಾಗಿ ಹಿಂದಿರುಗಿ ಬರುತ್ತಾನೆ.
ಅವರ ಪರವಾಗಿ ಸಂದೇಶ ತಂದಿರುವೆಯಲ್ಲ, ನಿನಗೆ ಆತ್ಮಾಭಿಮಾನವಿಲ್ಲವೇ?
ನಿನ್ನ ಪಾಪ ಕಾರ್ಯವೇ ನಿನ್ನ ದುರ್ಗತಿಯನ್ನು ಸ್ವಾಗತಿಸುತ್ತಿದೆ.
ಏಯ್, ಬಾಯಿ ಮುಚ್ಚು, ಮನ ಬಂದಂತೆ ಮಾತನಾಡಬೇಡ. ದುರ್ಬುದ್ಧಿಯ ಈ ಕಪಿಯನ್ನು ಈಗಲೇ ಹಿಡಿದು ಬಡಿದು ಕೊಂದು ಹಾಕಿ.
ದೂತನನ್ನು ಕೊಲ್ಲುವಷ್ಟು ನೀಚನೇ ಆ ರಾವಣ. ಧರ್ಮ ಅಧರ್ಮಗಳ ವಿವೇಚನೆ ಇಲ್ಲದ ಮೂರ್ಖ.
ಅವನು ತನ್ನ ಕಾರ್ಯ ಸಾಧನೆಗಾಗಿ ನ್ಯಾಯ, ನೀತಿ, ಧರ್ಮ ಯಾವುದನ್ನೂ ಲೆಕ್ಕಿಸುವುದಿಲ್ಲ.
ಅಧರ್ಮಿಯು ಅನೀತಿವಂತನೂ ಆದ ರಾವಣನಿಂದ ಈ ಲಂಕೆ ಮುಕ್ತವಾಗಲಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.